ಮೈಸೂರಿನ
ಫೋನ್ ಮಾಡ ಅವನಿಗೆ, ನೋಡೋಣ ಏನಂತಾನೆ.
ಮಾಧ್ಯಮದವರಿಗೆ
ಅವನಿಗೆ ಫೋನ್ ಮಾಡಿ ಏನಂತ ನೋಡೋಣ.
ಗೌರವ ಅಭಿನಂದನೆಗಳನ್ನು ಅರ್ಪಿಸಿ
ಅವ್ನಿಗೆ ಹೇಳು
22ನೇ ತಾರೀಕು ಸಮಗ್ರ ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ Karnataka bandh. ನೀವು ನಮಗೆ ಸಂಪೂರ್ಣ ಬೆಂಬಲ ಕೊಡಬೇಕು. ನಮಗೆ ಅಂದರೆ ಕನ್ನಡಿಗರಿಗೆ, ಕನ್ನಡಿಗರ ಗೌರವಕ್ಕೆ, ಕನ್ನಡಿಗರ ಸ್ವಾಭಿಮಾನಕ್ಕೆ. ಈ ಬಂದು ಕನ್ನಡಿಗರ ಬಂದ್ ಬೆಳಗಾವಿಯಿಂದ ಚಾಮರಾಜನಗರದವರೆಗೆ, ಮಂಗಳೂರಿನಿಂದ ಕೋಲಾರದವರೆಗೆ ಬಂದ್. ನಿಮ್ಗೆ ಹೇಳೋದಾದರೆ ಬೆಳಗಾವಿ ಕನ್ನಡಿಗರ ಕೈಲಿಲ್ಲ, ಬೆಳಗಾವಿ ಮರಾಠಿಗಳ ಕೈಲಿದ್ದಾರೆ ಇದೆ. ಬೆಳಗಾವಿಯ ರಾಜಕಾರಣಿಗಳು, ಮಂತ್ರಿಗಳು ಮರಾಠಿ ಏಜೆಂಟ್ರಾಗಿದ್ದಾರೆ. ಕನ್ನಡ ಪರ ಸಂಘಟನೆಗಳು ಬೆಳಗಾವಿಯಲ್ಲಿ ಕನ್ನಡದ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೇಕಾಗಿಲ್ಲ. ಕರ್ನಾಟಕ ಸರ್ಕಾರವನ್ನ ಕಳಕಳಿಯಿಂದ ಒತ್ತಾಯ ಮಾಡ್ತೇನೆ. MES ನಿಷೇಧ ಆಗಲೇಬೇಕು. ಯಾವುದೇ ಕಾರಣಕ್ಕೂ MES ಇರಬಾರ್ದು. ಬೆಳಗಾವಿ ಉಳಿಸಬೇಕಾಗಿದೆ. ಬೆಳಗಾವಿಯಲ್ಲಿ ಚಾಲಕನಿಗೆ ರಾಜ್ಯ ಸರ್ಕಾರಿ ಬಸ್ ಚಾಲಕನಿಗೆ ಹೊಡೆದಿದ್ದಾರೆ. ಯಾರು? ಮರಾಠಿಯವರು. ಎಲ್ಲಿ? ಕನ್ನಡದ ಭೂಮಿಯಲ್ಲಿ, ಕನ್ನಡಿಗರ ಗಂಡು ಮೆಟ್ಟದ ನೆಲದಲ್ಲಿ ಚಾಲಕರಿಗೆ ಹೊಡೆದಿದ್ದಾರೆ. 22ನೇ ತಾರೀಕು ಬಂದ್ ಚಾಲಕರಿಗಾಗಿ, ಕನ್ನಡಿಗರಿಗಾಗಿ, ಕರ್ನಾಟಕಕ್ಕಾಗಿ. ಚಾಲಕರು ಈ ಬಂದ್ನಲ್ಲಿ 22ನೇ ತಾರೀಕು ವಾಹನದಲ್ಲಿ ನೀವು ಕುಳಿತುಕೊಳ್ಳಲೇಬಾರದು. ರಾಜ್ಯಪಾಲರ ಕಾರ್ ಆಗ್ಬೋದು, ಮುಖ್ಯಮಂತ್ರಿಗಳ ಕಾರ್ ಆಗ್ಬೋದು, ಮಂತ್ರಿಗಳ ಕಾರ್ ಆಗ್ಬೋದು, ಯಾರದೇ ಕಾರ್ ಆಗಲಿ, ಚಾಲಕರು ಸ್ವಾಭಿಮಾನಕ್ಕಾಗಿ, ಸ್ವಾಭಿಮಾನದ ಶಕ್ತಿಗಾಗಿ ಸಂಪೂರ್ಣ ಬಂದ್ನಲ್ಲಿ ಭಾಗವಹಿಸಬೇಕು. ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಅಖಂಡ ಕರ್ನಾಟಕ ಆಯ್ತು. ಉತ್ತರ ಕರ್ನಾಟಕದಲ್ಲಿ ಮಹದಾಯಿ, ಕಳಸ ಬಂಡೂರಿ ಇದುವರೆಗೂ ಕೇಂದ್ರ ಸರ್ಕಾರ ಗಮನ ಕೊಡಲಿಲ್ಲ.
ಕೇಳೋದಿದ್ಯಾ?
ಕೇಂದ್ರ ಸರ್ಕಾರ ಗೋವಾ ಸರ್ಕಾರದ ಪರ ನಿಂತಿದ್ದಾರೆ.
ರಾಜಕಾರಣದ ತರ ಕನ್ನಡ ಪರ ಸಂಘಟನೆಯಲ್ಲೂ ಬಣಗಳಾಗಿದಾವಲ್ಲ ಅಂತ.
ನಾನು ನಿಮಗೆ ಹೇಳ್ತೀನಿ, ಇವತ್ತು ಬಹಳ ಗಂಭೀರವಾದಂತ ಪರಿಸ್ಥಿತಿ ರಾಜ್ಯದಲ್ಲಿ.
ಲೋಗೋ ಡೌನ್ ಮಾಡ್ರ.
ಸಮಗ್ರ ಕನ್ನಡಿಗರ ಬೇಡಿಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಲೇಬೇಕು, ರಾಜ್ಯದ ಗಡಿನಾಡು ಬೆಳವಣಿಗೆ ಆಗಲೇಬೇಕು, MES ನಿಷೇಧ ಆಗಲೇಬೇಕು, ಶಿವಸೇನೆ ಗಡಿಪಾರ್ ಆಗಲೇಬೇಕು, ಸಾಂಬಾಜಿ ಪ್ರತಿಮೆ ಬೇಡವೇ ಬೇಡ, ಕನ್ನಡ ಕಂಡಕ್ಟರ್ ಮೇಲೆ ಏಟು. ಕನ್ನಡಿಗರೇ ಎಚ್ಚರವಾಗಿ ಏಳಿ, ಎದ್ದೇಳಿ, ಎಚ್ಚರವಾಗಿ ನಾಡಿಗಾಗಿ, ಕನ್ನಡಕ್ಕಾಗಿ ಸಮಗ್ರ ಕನ್ನಡಿಗರು ಒಂದಾಗಬೇಕಾಗಿದೆ.
ಕೇಳ್ಬೇಡ ಅಂತ ಕಟ್ ಮಾಡೋ, ನೀನ್ ಮಾಡ್ತೀನಿ ನೋಡಿ, ಈಗಲೇ ಕಟ್ ಮಾಡ್ಲಾ?
ಒಟ್ಟಾರೆ 22ನೇ ತಾರೀಕು ಕನ್ನಡಿಗರ ಬಂದ್.
ಕೇಳಿ ಕೇಳಿ ಪ್ರಶ್ನೆ ಸರ್. ಈಗ ರಾಜಕಾರಣದ ತರ ಕನ್ನಡ ಪರ ಸಂಘಟನೆಯಲ್ಲಿ ಹೋರಾಟದಲ್ಲೂ ಬಣಗಳಾಗಿದಾವೆ. ಪ್ರವೀಣ್ ಶೆಟ್ಟಿ ಬಣ ಮತ್ತು ನಾರಾಯಣಗೌಡರ ಬಣ ನಾವು ಬಂದಿಂದ ಹಿಂದೆ ಸರಿತೀವಿ ಅಂತ ಹೇಳ್ತಾರೆ. ಮಾತನಾಡಿದಿರ ಅವ್ರ ಜೊತೆ?
ಇದು ನಾನು ಮಾತಾಡಿರೋದು ನಿಮಗೆ ಗೊತ್ತಿಲ್ಲ.
ಅದಕ್ಕೆ ಕೇಳ್ತಾ ಇದೀವಿ, ಮಾತಾಡಿದೀರಾ?
ನಾನು ಹತ್ತತ್ತು ಸಾರಿ ಅವ್ರಿಗೆ ಹೇಳಿದ್ದೀನಿ ಕೈ ಮುಗಿದು, ಗೊತ್ತಾಯ್ತಾ? ಒಂದು ಈ ಬಂದು ನಾನೇನು ಅವ್ರನ್ನ ಬರಬೇಡಿ ಅಂತ ಹೇಳಿಲ್ಲ. ಈ ಬಂದ್ನಲ್ಲಿ ಅವರು ಸಮಗ್ರವಾಗಿ ಭಾಗವಹಿಸ್ಬೇಕು. ಈ Karnataka bandh ಅಂದ್ರೆ ಇದು ಸಮುದ್ರ ಇದ್ದಂಗೆ. ಸಮುದ್ರದಲ್ಲಿ ನಾವು ಈಜೊಡೆಯುವಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರ್ಬೇಕು. ಮತ್ತೊಮ್ಮೆ ಅವರನ್ನ ಬಹಳ ಅತ್ಯಂತ ಪ್ರೀತಿ ಅಭಿಮಾನದ ಮೇಲೆ ತಾವು ಬನ್ನಿ, ಒಟ್ಟಾಗಿ ಎಲ್ಲರೂ ಬಂದ್ ಮಾಡೋಣ ಅಂತ ಹೇಳಿ ಈಗಾಗಲೇ ಕರೆದಿದ್ದೀನಿ, ಮತ್ತೊಮ್ಮೆ ಕರಿತೀನಿ. ಅವರಿಗೆ ಎರಡು ಕೈಯೂ ಜೋಡಿಸಿ ಕರಿತೀವಿ, ಅವರು ಬಂದ್ಗೆ ಬರಲೇಬೇಕು.
ಸರ್, ಎಲ್ಲರ ಕಣ್ಣಿರುವಂತದ್ದು ಚಿತ್ರರಂಗದ ಮೇಲೆ. ಚಿತ್ರರಂಗದವರು ಸಹ ಭಾಗವಹಿಸ್ತಾರ, ನಟ ನಟಿಯರನ್ನು ಸಹ ಬಂದಲ್ಲಿ ಭಾಗವಹಿಸ್ಲಿಕ್ಕೆ ಇದ್ ಮಾಡ್ತೀರಾ?
ಯಾವುದು
ನಟ ನಟಿಯರು, ಯಾಕಂದ್ರೆ ಚಿತ್ರರಂಗ
ಚಿತ್ರರಂಗ ಸಂಪೂರ್ಣ ಬಂದಾಗುತ್ತೆ ಅಂತ ನಾನು ನಂಬಿದ್ದೇನೆ. ಚಿತ್ರರಂಗಕ್ಕೆ ನಾವು ನಮ್ಮ ಒಕ್ಕೂಟದ ಮುಖಂಡರೊಬ್ಬರಾದ ಸಾರಾ ಗೋವಿಂದ್ ಚಿತ್ರರಂಗದಲ್ಲಿ ಅವರು ಆ ಒಂದು ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ದವರು. ಇವತ್ತಾಗಲೇ ವಾಣಿಜ್ಯ ಮಂಡಳಿ ಜೊತೆಲಿ ನಾವು ಪತ್ರ ಬರೆದಿದ್ದೀವಿ, ಅವರು ಮಾತನಾಡ್ತಾ ಇದ್ದಾರೆ. 22ನೇ ತಾರೀಕು 6ರಿಂದ ಸಂಜೆ 6ವರೆಗೆ ಸಂಪೂರ್ಣ ಚಿತ್ರ ಎಲ್ಲ ಚಿತ್ರ ಸಂಪೂರ್ಣ ಸಮಗ್ರ ಚಿತ್ರಮಂದಿರದ ಸಮಗ್ರ ಎಲ್ಲವೂ ಚಿತ್ರಕ್ಕೆ ಸೇರಿದಂತ ಎಲ್ಲ ಬಂದ್ ಆಗುತ್ತೆ.
ಬಂದ್ ಸರ್, ನಟ ನಟಿಯರಿಗೆ vatal Nagaraj ಅವರ ಮನವಿ ಏನು?
ಯಾವುದಕ್ಕೆ?
ನಟ ನಟಿಯರಿಗೆ, ಸಿನಿಮಾ ನಟ ನಟಿಯರಿಗೆ, ಸಿನಿಮಾ ನಟ ನಟಿಯರಿಗೆ vatal Nagaraj ಅವರ ಮನವಿ ಏನು?
ಯಾವುದು ನಟ ನಟಿಯರಿಗೆ ಬನ್ನಿ ಬನ್ನಿ ಈ ಕಡೆ ಬನ್ನಿ ಬಾಬು, ಪಾಪ ಇಲ್ಲಿ ಈ ಕಡೆ.
ನಟ ನಟಿಯರಿಗೆ ವಾಟಾಳ್ ನಾಗರಾಜ್ ಅವ್ರ ಮನವಿ ಏನು?
ಅದೇನು ಇದ್ದಕ್ಕಿದ್ದಂಗೆ ನಟ ನಟಿಯರ ಬಗ್ಗೆ
ಅಲ್ಲ, ಅವ್ರ ಮನವಿ ಏನು ಅಂತ, ತಮ್ಮ ಮನವಿ ಏನು? ವಾಟಾಳ್ ನಾಗರಾಜ್ ಅವ್ರ ಮನವಿ.
ನಾನು ಹೇಳ್ತೀನಿ ಕೇಳಿ. ಕನ್ನಡ ಸಾಹಿತ್ಯ ಪರಿಷತ್ ಮಲಗಿದ್ದಾರೆ. ಅವರು ವರ್ಷಕ್ಕೊಂದ್ಸಾರಿ ಎದ್ದು 3 ದಿವಸ ಒಬ್ಬಟ್ಟು ಕಡುಬು ತಿಂದು ಮಲಗ್ಬಿಡ್ತಾರೆ. ನಾನಿವತ್ತು ಕನ್ನಡ ಸಾಹಿತ್ಯ ಪರಿಷತ್ಗೆ ಜೋಶಿಗೆ ಹೇಳ್ತಾ ಇದ್ದೀನಿ, ಗಂಭೀರವಾಗಿ. ಹಿಂದೆ ಚಂದ್ರಶೇಖರ್ ಪಾಟೀಲ್ ಇದ್ದಾಗ ಇಡೀ ಕನ್ನಡ ಸಾಹಿತ್ಯ ಪರಿಷತ್ ಸಂಪೂರ್ಣ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ರು. ನೀವು ಬೆಂಬಲ ಕೊಡಬೇಕು. ಸಾಹಿತಿಗಳು, ಎಲ್ಲ ಸಾಹಿತಿಗಳು, ನಾನು ಎಲ್ಲರನ್ನೂ ಕಳಕಳಿಯಿಂದ ಒತ್ತಾಯ ಮಾಡ್ತೀನಿ, ಬೆಂಬಲ. ಸಿನಿಮಾ ನಟರು
ಹೀರೋ ಹೀರೋಯಿನ್ ನಟ ನಟಿಯರು,
ಅವರನ್ನ ನಾನು ನಟಿಯರು, ನಟರು ನಟಿಯರು ಅವರಿಗೆ ಬಹಳ ಅತ್ಯಂತ ಗೌರವವಾಗಿ ಕಳಕಳಿಯಿಂದ ಮನವಿ ಮಾಡ್ತೀನಿ. ಈಗ ನಮ್ಮಲ್ಲಿ ಕನ್ನಡ ಚಿತ್ರಗಳು ನಡೀತಾ ಇಲ್ಲ.
ಪರಭಾಷೆ ಚಿತ್ರಗಳ ಹಾವಳಿ ಇದೆ. ಪರಭಾಷೆ ಚಿತ್ರಗಳನ್ನ ಬಹಿಷ್ಕಾರ ಹಾಕಬೇಕಾಗಿದೆ. ಈ ಸಂದರ್ಭದಲ್ಲಿ ಕನ್ನಡದ ನಟರು, ನಟಿಯರು ನನಗೆಲ್ಲ ಬಹಳ ಬೇಕಾದವರು, ಅವ್ರ ಬಗ್ಗೆ ನಾನು ಗೌರವ ಇದೆ. ಕೂಡಲೇ ಅವರು ಬಂದ್ಗೆ ಸಂಪೂರ್ಣ ಬೆಂಬಲವನ್ನ ಕೊಡಬೇಕು ಅಂತ ಹೇಳಿ ಕಳಕಳಿಯಿಂದ ಅವರನ್ನ ನಾನು ಒತ್ತಾಯ ಮಾಡ್ತೇನೆ, ಕೇಳ್ತೇನೆ.
Thank you sir, thank you, thank you sir, thank you.